ಹೊಲಸು ಹೊಲಗೇರಿ ಎಂದು ನಿಂದಿಸಿದ ಚಿತ್ರನಟಿ ನಯನಾ ಮೇಲೆ ರಾಜ್ಯಾದ್ಯಂತ ಕೇಸು ದಾಖಲು. ದಲಿತ ಸೇನೆ ರಾಜ್ಯಾಧ್ಯಕ್ಷರಾದ ಅಡ್ವೊಕೇಟ್ ಹನುಮಂತ್ ಯಳಸಂಗಿ, MA Sindgikar ದಲಿತ ಸೇನೆ ರಾಜ್ಯ ಉಪಾಧ್ಯಕ್ಷರಿಂದ ವಿಜಯಪುರದ DC ಅವರಿಗೆ ನಯನಾ ಮೇಲೆ ಪ್ರಕರಣ ದಾಖಲು ಮಾಡಲು ಮನವಿ. ಕರ್ನಾಟಕ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ, ವಿವಿಧ ತಾಲೂಕುಗಳಲ್ಲಿ ಚಿತ್ರನಟಿ ನಯನಾ ವಿರುದ್ಧ ದಲಿತ ಸೇನೆ ಆಕ್ರೋಶ. ಶೀಘ್ರವಾಗಿ ಪ್ರಕರಣ ದಾಖಲಿಸಿ ಆಕೆಯನ್ನ ಬಂಧಿಸುವಂತೆ ಮನವಿ.
ಎಲ್ಲರಿಗೂ ಜೈ ಭೀಮ್. ಇವತ್ತು ದಲಿತ ಸೇನೆಯ ರಾಜ್ಯಾಧ್ಯಕ್ಷರಾದಂಥ ಅಣ್ಣ ಹನುಮಂತ ಯಳಸಂಗಿರವರ ಆದೇಶದ ಮೇರೆಗೆ ಏನಿವತ್ತು ಕನ್ನಡ ಚಲನಚಿತ್ರ ನಟಿ ಜಾತಿವಾದಿ ನಯನಾ ಇವತ್ತೊಬ್ಬ ಮೈಸೂರ ಒಂದು ಪ್ರೈವೇಟ್ ಕಾರ್ಯಕ್ರಮದಲ್ಲಿ ಹೊಲಸು ಹೊಲಗೇರಿ ಎಂಬ ಪದವನ್ನು ಬಳಕೆ ಮಾಡಿದ್ದಾಳೆ. ಅದನ್ನು ಖಂಡಿಸಿ ಇವತ್ತು ದಲಿತ ಸೇನೆ ವತಿಯಿಂದ ಪ್ರತಿ ರಾಜ್ಯದ ಜಿಲ್ಲಾವಾರು, ತಾಲೂಕುವಾರು ಹೋರಾಟ ಮತ್ತು ಅವಳ ಮೇಲೆ ಅಟ್ರಾಸಿಟಿ ಆ್ಯಕ್ಟ್ನ ಪ್ರಕರಣಗಳನ್ನು ದೂರನ್ನು ದಾಖಲು ಮಾಡ್ತಾ ಇದ್ದೀವಿ. ಇವತ್ತು ಏನು ನಯನಾ ಎನ್ನಬಕ್ಕೆ ಒಬ್ಬ ಜಾತಿವಾದಿ ನಯನಾ ಇವತ್ತು ಒಂದು ಕಾರ್ಯಕ್ರಮದಲ್ಲಿ ಹೊಲಸು ಹೊಲಗೇರಿ ಎಂಬ ಪದವನ್ನು ಬಳಕೆ ಮಾಡಿ ಇವತ್ತು ಸಮರ್ಥನೆ ಮಾಡ್ಕೋತಾ ಇದ್ದಾಳೆ. ಹಂಗಂದ್ರೆ ಏನು? ಅಂಥದ್ದೊಂದು ಜಾತಿ ಇರ್ತದೇನು? ಏ ಯವ್ವ, ನೀ ಯಾವ ಊರಾಗಿದ್ದಿ? ಕರ್ನಾಟಕದಾಗ ಹುಟ್ಟಿಲ್ಲ? ಕರ್ನಾಟಕದ ಹುಟ್ಟಿಕೇಶಿ ಯಾವ್ಯಾವ ಜಾತಿ ಅನ್ನೋದು ನಿನಗೆ ಗೊತ್ತಿಲ್ಲ? ಒಬ್ಬ ರಾಜ್ಯಾಧ್ಯಕ್ಷರು, ಹಿರಿಯರು, ಬುದ್ಧಿಜೀವಿಗಳು, ಖ್ಯಾತ ನ್ಯಾಯವಾದಿಗಳು ಒಬ್ಬ ಫೋನ್ ಮಾಡ್ತಾರೆ ನನಗೆ, ಇಂಥದ್ದು ಯಾಕೆ ಮಾತಾಡಿದ್ದೀನಿ ನೀನು, ಒಂದು ಸಾರಿ ಕೇಳಂತಂದರೆ ನಾ ಯಾಕೆ ಕೇಳಲಿ, ಎಲ್ಲಿ ಕೇಳಬೇಕು ಅಲ್ಲಿ ಕೇಳ್ತೀನಿ. ಇವೆಲ್ಲ ನಡೆಯಲ್ಲ ಆಟ ನಿಂದು. ಏನು ನೀ ಗಮಂಡಿ ಮಾತು ಮಾತಾಡಕತ್ತಿಲ್ಲ ಈ ಗಮಂಡಿ ನೀ ಎಲ್ಲೇ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೇ ಕಾರ್ಯಕ್ರಮ ಹೋದರು ದಲಿತ ಸೇನೆ ಕಾರ್ಯಕರ್ತರು ನಿನ್ನ ಗಟ್ಟಾಡಿಸಿ ಮುಖಕ್ಕೆ ಮಸಿ ಬೀಳುವಂಥ ಕೆಲಸ ಮಾಡ್ತೀವಿ ನಾವು. ನೀ ಏನೋ ತಿಳ್ಕೊಂಡಿರ್ಬೋದು, ನೀ ಹೆಂಗೆ ಸಿಗತೈತೆ ನಮ್ಮ ಕೈಯಾಗ ಉಳ್ದಿ ನೀನು, ನೀ ಏನೋ ಹೆಂಗೆ ಸಿಗತೈತೆ ನಮ್ಮ ಕೈಯಾಗ ಉಳ್ದಿ ನೀ. ಅದೇ ನಿನ್ನ ಕೈ ನಿನ್ನ ನಿನ್ನ ಬದಲಿಗೆ ಯಾವ್ದಾರ ಒಬ್ಬ ಗಂಡ ಈ ಪದವನ್ನು ಬಳಕೆ ಮಾಡಿದ್ರೆ ಬಾಯಾಗ ಬುಟ್ಟಿಟ್ಟು ಬತ್ಲೆ ಮಾಡಿ ಇಡೀ ರಾಜ್ಯ ತುಂಬ ಮೆರವಣಿಗೆ ಮಾಡ್ತಿದ್ದೀವಿ. ಇವತ್ತೇನು ಒಬ್ಬ ಸಾಮಾಜಿಕ ಜಾಲತಾಣದ ಜಿಲ್ಲಾಧ್ಯಕ್ಷ ಪ್ರಕಾಶ್ ಹೊಸಮನಿ ಎಂಬ ಒಬ್ಬ ವ್ಯಕ್ತಿ ಆ ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟಾಗ ನೀ ಏನು ಹೇಳ್ತಿ? ನಿನ್ನ ಲೊಕೇಶನ್ ಕಳಿಸು, ನೀನು ಎಲ್ಲಿರ್ತಿ, ನೀನು ಏನು ಹೆಸರನ್ನು ಧಮಕಿ ಹಾಕ್ತಿ. ಪ್ರಕಾಶ್ ಹೊಸಮನಿಯವರು ಸಿಂದಗಿ, ನಿನ್ನ ಹತ್ರ ದಮ್ಮಿತ್ತು ತಾಕತ್ತಿತ್ತು ಎಷ್ಟು ಮಂದಿಗೆ ತೊಗೊಂಬರ್ತಿ ತೊಗೊಂಬ. ನೋಡು, ನಿನಗೆ ಇನ್ನೂ ಆದ್ರೆ ಹೇಳಕತ್ತೀವಿ, ನೀನು ಬಹಿರಂಗವಾಗಿ ಕರ್ನಾಟಕ ರಾಜ್ಯದ ಜನತೆಗೆ, ನಮ್ಮ ಸಮಾಜಕ್ಕೆ ನೀನು ಕ್ಷಮೆ ಕೇಳಬೇಕು. ಒಂದು ವೇಳೆ ನೀನು ಕ್ಷಮೆ ಕೇಳಿಲ್ಲ ಅಂದರೆ ಮುಂಬರುವ ದಿನಗಳಲ್ಲಿ ಈಗಾಗಲೇ ನಾವು ಪ್ರತಿ ಜಿಲ್ಲಾವಾರು, ತಾಲೂಕುವಾರು ನಿನ್ನ ಮೇಲೆ ಪೊಲೀಸ್ ಠಾಣೆಗಳಲ್ಲಿ ದೂರನ್ನು ದಾಖಲು ಮಾಡ್ತಾ ಇದ್ದೀವಿ, ಅಟ್ರಾಸಿಟಿ ಆ್ಯಕ್ಟ್ನಲ್ಲಿ ಕೇಸ್ ದಾಖಲು ಮಾಡ್ತಾ ಇದ್ದೀವಿ. ನಿನ್ನ ಗಮ್ಮಂಡಿಯನ್ನು ನಾವು ಇಳಿಸ್ತೀವಿ. ಹಾಗಾಗಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ದಲಿತ ಸೇನೆ ಕಾರ್ಯಕರ್ತರು ಮಾನ್ಯ ಜಿಲ್ಲಾಧಿಕಾರಿಗಳನ್ನ ನಾವು ಮನವಿ ಮಾಡ್ಕೋತೀವಿ. ಏನು ಜಾತಿವಾದಿ ನಯನಾದಳ, ಈಕೆನ ಗಮನ ಇಳಿಸ್ಬೇಕಂದ್ರೆ ನೀವು ಕೂಡಲೇ ಅವಳ ಮೇಲೆ ಸೂಕ್ತ ಕಾನೂನು ಕ್ರಮ ತಗೋಬೇಕು. ಸೂಕ್ತ ಕಾನೂನು ಕ್ರಮ ತಗೋದೇ ಇದ್ದರೆ ಮುಂಬರುವ ದಿನಗಳಲ್ಲಿ ದಲಿತ ಸೇನೆ ವತಿಯಿಂದ ಇಡೀ ರಾಜ್ಯ ವ್ಯಾಪ್ತಿ ನಾವು ಭಾಳ ಒಂದು ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ತೇವೆ ಅಂತ ಮಾತನ್ನು ಹೇಳ್ತಾ ಇದ್ದೀನಿ.
ಇವತ್ತು ನಾವು ಕೇವಲ <clears throat> ಒಂದು ಸಾಂಕೇತಿಕವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸ್ತಾ ಇದ್ದೀವಿ, ಮಾನ್ಯ ಗೃಹ ಮಂತ್ರಿಯವರಿಗೆ ಏನು ಜಾತಿವಾದಿ ನಯನನ ಮೇಲೆ ಸೂಕ್ತ ಕಾನೂನು ಕ್ರಮ ತಗೋಬೇಕಂತ. ಆಮೇಲೆ ಜೊತೆಗೆ ಜೊತೆಗೆ ಇವತ್ತು ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ ಇವತ್ತೇ ನಯನಾ ಮೇಲೆ ಅಟ್ರಾಸಿಟಿ ಆ್ಯಕ್ಟ್ ಕೇಸ್ ದಾಖಲು ಮಾಡ್ತೀವಿ ನಾವು. ನಾನು MA Sindgikar, ದಲಿತ ಸೇನೆ ರಾಜ್ಯ ಉಪಾಧ್ಯಕ್ಷ.